ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆಯ ಮಾರ್ಕೆಟ್ ಪರ್ಫಾರ್ಮೆನ್ಸ್ಗೆ ಸಂಬಂಧಪಟ್ಟಂತೆ ಕೆಲವು ಬ್ರೇಕಿಂಗ್ ನ್ಯೂಸ್ಗಳು ಬಂದಿದ್ದಾವೆ. ಆ ನ್ಯೂಸ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಸಾಕಷ್ಟು ವಿಷಯಗಳಿದೆ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಹಾಗಾದ್ರೆ ಆ ನ್ಯೂಸ್ ಏನು? ಆಕ್ಚುಲಿ ಆ ನ್ಯೂಸ್ ಬಂದು ಮಾರ್ಕೆಟ್ಗೆ ಖಂಡಿತ ಒಂದು ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆ ಬ್ಯಾಡ್ ನ್ಯೂಸ್? ಅದು ನಮ್ಮ ಇಂಡಿಯಾದಿಂದ ಬಂದಿದೆಯಾ, ಹೊರಗಡೆಯಿಂದ ಬಂದಿದೆಯಾ, ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ತಾ ಹೋಗೋಣ. ಅದು ಬಂದಿರೋದು ಅಮೆರಿಕದಿಂದ, ಯುನೈಟೆಡ್ ಸ್ಟೇಟ್ಸ್ ಇಂದ. ಈಗಾಗಲೇ ಗೊತ್ತಿದೆ, ಅಮೆರಿಕದಿಂದ ಸಾಕಷ್ಟು ನ್ಯೂಸ್ಗಳು ಬರ್ತಾ ಇರ್ತವೆ. ಟ್ರಂಪ್ ಅಣ್ಣ ದಿನ ಒಂದೊಂದು ನ್ಯೂಸ್ ಕೊಡ್ತಾ ಇರ್ತಾರೆ. ಸೊ ಅದ್ರ ಜೊತೆಗೆ ಈಗ ಕೆಲವೊಂದು ಕನ್ಸರ್ನಿಂಗ್ ಪಾಯಿಂಟ್ಸ್ ರೈಸ್ ಆಗ್ತಾ ಇದೆ. ಹಾಗೆ ಇದೇನು ಹೊಸದಾಗಿ ರೈಸ್ ಆಗ್ತಿರುವಂತದ್ದಲ್ಲ, ಈಗಾಗಲೇ ಎಕ್ಸ್ಪೆಕ್ಟೇಷನ್ಸ್ ಇತ್ತು ಇವರ ನೀತಿಗಳು ಈ ರೀತಿಯ ಡೆವಲಪ್ಮೆಂಟ್ಗಳಿಗೆ ಕಾರಣ ಆಗಬಹುದು ಅಂತ. ಈಗ ಅದೇ ಆಗ್ಲಿಕ್ಕೆ ಶುರುವಾಗಿದೆ. ಹಾಗಾಗಿ ಮಾರ್ಕೆಟ್ನ ಮೇಲೆ ಇಂಪ್ಯಾಕ್ಟ್ ಕೂಡ ಆಗಿದೆ. ಡೌ ಜೋನ್ಸ್ ಅಲ್ಲಿ ನೋಡಬಹುದು, ಶುಕ್ರವಾರದ ಸೆಷನ್ ಅಲ್ಲಿ 748 ಪಾಯಿಂಟ್ಸ್ ಅಥವಾ 1.69% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗಿ ಆ ನಂತರ ಕಂಟಿನ್ಯೂಸ್ ಡೌನ್ ಫಾಲ್ ಕಂಡು ಬಂದು 748 ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ನಂತರ ನಾಸ್ಡಾಕ್ ಕಂಪೋಸಿಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, 438 ಪಾಯಿಂಟ್ಸ್ ಅಥವಾ 2.2% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲಂತೂ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿದೆ, ಆನಂತರ ಕಂಟಿನ್ಯೂಸ್ಲಿ ಡೌನ್ ಫಾಲ್ ಆಗಿದೆ. ಓವರ್ ಆಲ್ 2.2% ಡೌನ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಈ ರೀತಿಯ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಶುಕ್ರವಾರದ ಸೆಷನ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಿಮ್ಗೆ ಗೊತ್ತಿದೆ, ನಮ್ಮ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಾತ್ರಿಗೆ ಓಪನ್ ಆಗೋದು ಅಮೆರಿಕನ್ ಮಾರ್ಕೆಟ್. ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಈ ರೀತಿ ರಿಯಾಕ್ಷನ್ ಯಾಕೆ ಬಂತು, ಇದು ನಮ್ಮ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತಾ? ನಿಮ್ಗೆ ಈಗಾಗಲೇ ಗೊತ್ತಿರೋ ಹಾಗೆ ಅಮೆರಿಕನ್ ಮಾರ್ಕೆಟ್ ಗ್ಲೋಬಲ್ ಮಾರ್ಕೆಟ್ಸ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ, not only Indian market. ಹಾಗಾದ್ರೆ ನಾಳೆ ನಮ್ಮ ಮಾರ್ಕೆಟ್ ಅಲ್ಲಿ ಇದೇ ರೀತಿ ಪರ್ಫಾರ್ಮೆನ್ಸ್ ಬರುತ್ತಾ ಅಂತ ನೋಡೋದಾದ್ರೆ ಖಂಡಿತ ಚಾನ್ಸಸ್ ಅಂತೂ ಇದ್ದೇ ಇದೆ. ಹಾಗಾದ್ರೆ ಯಾಕೆ ಈ ರೀತಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ ಅದನ್ನ ನೋಡ್ಕೊಂಡು ಬೇರೆ ವಿಚಾರಗಳ ಕಡೆ ಹೋಗೋಣ. ಗೆಳೆಯರು ನೋಡ್ಬೋದು, Dow drop 700 points for worst day of 2025 so far and new fears about economic growth. ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಎಕನಾಮಿಕ್ ಗ್ರೋತ್ ಬಗ್ಗೆ ಭಯ ಶುರುವಾಗಿದೆ. ಯಾಕಂದ್ರೆ ಕೆಲವೊಂದು ಡೇಟಾಗಳು ರಿಲೀಸ್ ಆಗಿದೆ. ಡೇಟಾ ಏನ್ ರಿಲೀಸ್ ಆಗಿದೆ ಇಲ್ಲಿ ಕನ್ಸರ್ನ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡ್ಬೋದು, Stock sold off on Friday as new US data sparked concern among investors over a slowing economy and sticky inflation, leading them in search of safer assets. Economy slow down ಆಗ್ತಾ ಇದೆ, ಇನ್ಫ್ಲೇಷನ್ ಜಾಸ್ತಿ ಆಗುವಂತ ಲಕ್ಷಣಗಳು ಕಾಣ್ತಾ ಇದೆ. ಹಾಗೆ ಈ ಎರಡು ಲಕ್ಷಣಗಳಿಂದ ಇನ್ವೆಸ್ಟರ್ಸ್ ಸೇಫರ್ ಅಸೆಟ್ಸ್ ಕಡೆ ಮೂವ್ ಆಗುವಂತ ಲಕ್ಷಣವನ್ನ ತೋರಿಸ್ತಿದ್ದಾರೆ ಮಾರ್ಕೆಟ್ ಇಂದ ಸೆಲ್ ಮಾಡಿ. ನೋಡಬಹುದು, Losses intensified into the close as traders feared staying long into a weekend that could bring another barrage of headlines from the Trump administration, which has proposed a flurry of tariffs and other market moving policy changes since taking charge a month ago. ಹಲವು ಟ್ಯಾರಿಫ್ಗಳಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳು ಬಂದಿದ್ದಾವೆ. ಈಗ ನಿನ್ನೆ ಇನ್ನೊಂದು ಹೊಸ ಟ್ಯಾರಿಫ್ ಅನ್ನು ಕೂಡ ಟ್ರಂಪ್ ಅಣ್ಣ ಅನೌನ್ಸ್ ಮಾಡಿದ್ದಾರೆ. ಅದ್ರ ಬಗ್ಗೆ ಕೂಡ ನಾನು ಕವರ್ ಮಾಡ್ತೀನಿ. ಏನು ಮಾರ್ಕೆಟ್ ಅಲ್ಲಿ ಈ ರೀತಿ ನೆಗೆಟಿವ್ ಇಂಪ್ಯಾಕ್ಟ್ ಆಯ್ತು, ಇಮಿಡಿಯೇಟ್ಲಿ ಬಾಂಡ್ ಈಲ್ಡ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ. ನಿಮ್ಗೆ ಗೊತ್ತಿದೆ, ಮಾರ್ಕೆಟ್ ಅಲ್ಲಿ ಫಿಯರ್ ಜಾಸ್ತಿ ಆದ್ರೆ ಬಾಂಡ್ ಈಲ್ಡ್ ಜಾಸ್ತಿ ಆಗುತ್ತೆ. ಬಾಂಡ್ ಈಲ್ಡ್ ಜಾಸ್ತಿ ಆಗೋದು ಖಂಡಿತ ಮಾರ್ಕೆಟ್ಗೆ ಒಳ್ಳೆ ಸುದ್ದಿ ಆಗೋದಿಲ್ಲ, ಯಾಕಂದ್ರೆ ಸೆಲ್ ಆಫ್ ಜಾಸ್ತಿ ಆಗುವಂತ ಚಾನ್ಸಸ್ ಅಂತೂ ಇದ್ದೇ ಇರುತ್ತೆ. ಇಲ್ಲೇ ನೋಡಬಹುದು, "A volley of data raised new concerns about the economy and sent investors into bonds, which caused yields to tumble." ನೋಡಬಹುದು, University of Michigan Consumer Sentiment Index fell to 64.7 in February, a decline of nearly 10% and a steeper drop than expected as consumer raised concerns about higher inflation ahead from possible new tariffs. ಇದೆಲ್ಲವೂ ಕೂಡ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೆ. ಜೊತೆಗೆ ಮೊನ್ನೆ ತಾನೇ ನಾವು ನೋಡಿದ್ವಿ, ವಾಲ್ಮಾರ್ಟ್ ರಿಸಲ್ಟ್ ಅನೌನ್ಸ್ ಆಗಿತ್ತು. ರಿಸಲ್ಟ್ ಚೆನ್ನಾಗಿತ್ತು, ಬಟ್ ರಿಸಲ್ಟ್ ಅಲ್ಲಿ ಕಂಪನಿ ಏನು ಗೈಡೆನ್ಸ್ ಅನ್ನ ಕೊಟ್ಟಿತ್ತು, ಅಲ್ಲಿ ಅವರು ಕೂಡ ಕನ್ಸರ್ನ್ ಅನ್ನ ವ್ಯಕ್ತಪಡಿಸಿದ್ರು ಮತ್ತೆ ಮುಂದಿನ ದಿನಗಳಲ್ಲಿ ಸ್ಲೋ ಡೌನ್ ಆಗ್ಬೋದು ಅನ್ನುವಂತ ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿದ್ರು. ಇಮಿಡಿಯೇಟ್ಲಿ ವಾಲ್ಮಾರ್ಟ್ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಕೂಡ ನೋಡ್ಲಿಕ್ಕೆ ಸಿಕ್ಕಿತ್ತು. ಹಾಗೆ ಇತರೆ ಸ್ಟಾಕ್ ಗಳಲ್ಲೂ ಕೂಡ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಅದನ್ನು ಕೂಡ ನಾನು ಕವರ್ ಮಾಡಿದ್ದೆ, ಯಾಕೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಬಂದಿದೆ ಅಂತ. ಈ ಎಲ್ಲವೂ ಅಮೆರಿಕನ್ ಮಾರ್ಕೆಟ್ ನ ಕೆಳಗಡೆ ಡ್ರಾಗ್ ಮಾಡಿದವೆ. ಹಾಗೆ ಈಗಾಗಲೇ ಅಮೆರಿಕನ್ ಮಾರ್ಕೆಟ್ ಇಂದ ಇನ್ನೂ ಒಂದು ನ್ಯೂಸ್ ಬಂದಿದೆ. ನಮ್ಗೆ ಈಗಾಗಲೇ ಗೊತ್ತಿದೆ ರೆಸಿಪ್ರೋಕಲ್ ಟ್ಯಾರಿಫ್ ಬಗ್ಗೆ. ಮತ್ತೆ ಅದ್ರ ಬಗ್ಗೆ ಮಾತಾಡಿದ್ದಾರೆ ನೋಡೋದು. "Donald Trump post reciprocal tariffs for India, China soon, says trade must be fair." ಇದು ನಿನ್ನೆ ಬಂದಿರುವಂತ ನ್ಯೂಸ್, ಹಳೆ ನ್ಯೂಸ್ ಏನಲ್ಲ, ನಿನ್ನೆ ತಿರ್ಗಾ ರಿಪೀಟ್ ಮಾಡಿದ್ದಾರೆ. ಇನ್ನೊಂದು ಹೊಸ ಟ್ಯಾರಿಫ್ ಅನ್ನು ಕೂಡ ಈಗ ಅನೌನ್ಸ್ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನೋಡಬಹುದು, ರಿಟಾಲಿಯೇಟರಿ ಟ್ಯಾರಿಫ್ಸ್. ರೆಸಿಪ್ರೋಕಲ್ ಆಯ್ತು, ಈಗ ರಿಟಾಲಿಯೇಟರಿ ಟ್ಯಾರಿಫ್ ಅಂತೆ. ಅಂಡ್ ಡಿಜಿಟಲ್ ಟ್ಯಾಕ್ಸಸ್. ಏನದು ಡಿಜಿಟಲ್ ಟ್ಯಾಕ್ಸಸ್? ಈ ವಿಚಾರವನ್ನ ನಾವು ನೋಡೋಣ. ನೋಡಬಹುದು, "We are going to be doing that digital. What they are doing to us in other countries is terrible with digital, so we are going to be announcing that," he said. ಅಂದ್ರೆ ಅಮೆರಿಕದ ಕಂಪನೀಸ್ ಏನಿದಾವೆ, ಫಾರ್ ಎಕ್ಸಾಂಪಲ್ ಗೂಗಲ್ ಆಗ್ಬೋದು, ಫೇಸ್ಬುಕ್ ಆಗ್ಬೋದು, ಅಮೆಜಾನ್ ಆಗ್ಬೋದು, ಈ ಎಲ್ಲ ಕಂಪನೀಸ್ ಬೇರೆ ಬೇರೆ ದೇಶಗಳಲ್ಲೂ ಕೂಡ ಇದ್ದಾವೆ. ಅಲ್ಲೆಲ್ಲನೂ ಕೂಡ ಆ ಕಂಪನೀಸ್ ನ ಮೇಲೆ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. ಆದ್ರೆ ನಾವು ಬೇರೆ ಕಂಪನೀಸ್ ಮೇಲೆ, ಅಂದ್ರೆ ಬೇರೆ ದೇಶಗಳ ಕಂಪನೀಸ್ ಮೇಲೆ ಟ್ಯಾಕ್ಸ್ ಹಾಕ್ತಾ ಇಲ್ಲ. ಈಗ ನಾವು ಅದನ್ನು ಕೂಡ ಮಾಡ್ತೀವಿ, ಡಿಜಿಟಲ್ ಟ್ಯಾಕ್ಸ್ ಕೂಡ ಹಾಕ್ತೀವಿ ಅನ್ನುವಂತ ಮಾತನ್ನ ನಿನ್ನೆ ಹೇಳಿದ್ದಾರೆ. ನೋಡ್ಬೋದು, "Canada and France use these taxes to each collect over $500 million per year from American companies." ಅಮೆರಿಕದ ಕಂಪನಿಗಳಿಂದ ಕೆನಡಾ ಹಾಗೂ ಫ್ರಾನ್ಸ್ 500 ಮಿಲಿಯನ್ ಡಾಲರ್ ಅನ್ನ ಟ್ಯಾಕ್ಸ್ ಅಲ್ಲಿ ಕಲೆಕ್ಟ್ ಮಾಡ್ತಿದ್ದಾವೆ ಅಂತ ಹೇಳ್ತಿದ್ದಾರೆ. ಈ ಟ್ಯಾಕ್ಸಸ್ ಅಮೆರಿಕದ ಕಂಪನಿಗಳಿಗೆ $2 billion per year cost ಜಾಸ್ತಿ ಮಾಡ್ತಿದ್ದಾವೆ ಅಂತ ಹೇಳ್ತಿದ್ದಾರೆ. ಇಲ್ಲೇ ನೋಡಬಹುದು. ಹಾಗೆ "Several European countries have actively pushed for digital taxes on the operations of large tech companies like Google, Amazon, Apple, Meta in their countries, which has been strongly opposed by the United States." ಈ ಹೊಸ ಟ್ಯಾಕ್ಸ್ ಬಗ್ಗೆ ಕೂಡ ಈಗ ಅನೌನ್ಸ್ಮೆಂಟ್ ಬಂದಿದೆ. ಇದು ಕೂಡ ಅಗೇನ್ ಬ್ಯಾಡ್ ನ್ಯೂಸ್. ಇದೆಲ್ಲವೂ ಕೂಡ ಅಮೆರಿಕನ್ ಮಾರ್ಕೆಟ್ ಅನ್ನ ಕೆಳಗಡೆ ತಳ್ಳಿದೆ. ಹಾಗೆ ಗ್ಲೋಬಲ್ ಮಾರ್ಕೆಟ್ಸ್ ನ ಮೇಲೂ ಕೂಡ ಪ್ರೆಷರ್ ಅನ್ನ ಕ್ರಿಯೇಟ್ ಮಾಡುತ್ತೆ. ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ, ಟ್ರಂಪ್ ಟೈಮ್ ಏನಿರುತ್ತೆ ಇದು ಖಂಡಿತ ಅನ್ಸರ್ಟೈನ್ ಟೈಮ್ ಆಗಿರುತ್ತೆ. ಯಾವಾಗ ಏನ್ ಅನೌನ್ಸ್ಮೆಂಟ್ ಬರುತ್ತೆ ಅದು ಗೊತ್ತಿರೋದಿಲ್ಲ. ಹಾಗಾಗಿ ಈ ಟರ್ಮ್ ಅಲ್ಲಿ ಖಂಡಿತ ಚಾಲೆಂಜಿಂಗ್ ಆಗಿರುತ್ತೆ ಇನ್ವೆಸ್ಟರ್ಸ್ಗೆ. ಹಾಗಾಗಿ ಕೇರ್ಫುಲ್ ಆಗಿ ಇರಬೇಕಾಗುತ್ತೆ. ಆಗಾಗ ಮಾರ್ಕೆಟ್ ಅಪ್ಸ್ ಅಂಡ್ ಡೌನ್ಸ್ ಜಾಸ್ತಿನೇ ಇರುತ್ತೆ, ವೋಲಟಿಲಿಟಿ ಇರುತ್ತೆ, ಅದನ್ನ ಬೇರ್ ಮಾಡಲೇಬೇಕಾಗುತ್ತೆ. ನಂತರ ಅಮೆರಿಕ ಇದರಿಂದ ಏನಾದ್ರೂ ಗಳಿಸ್ಲಿಕ್ಕೆ ಸಾಧ್ಯನಾ? ಯಾಕಂದ್ರೆ ಅವರ ಮೇನ್ ಟಾರ್ಗೆಟ್ ಏನು, ಅವರ ಟ್ರೇಡ್ ಡಿಫಿಸಿಟ್ ಏನಿದೆ ಅದನ್ನ ನ್ಯಾರೋ ಮಾಡ್ಕೊಳ್ಳೋದು, ಅಂದ್ರೆ ಸಮ ಮಾಡ್ಕೊಳ್ಳೋದು. ಈಗ ನೋಡ್ಬೋದು $918.4 ಬಿಲಿಯನ್ ಇದೆ ಟ್ರೇಡ್ ಡೆಫಿಸಿಟ್ ಓವರ್ ಆಲ್ ಬೇರೆ ಬೇರೆ ದೇಶಗಳ ಜೊತೆ. ಅದರಲ್ಲಿ ಹೈಯೆಸ್ಟ್ ಟ್ರೇಡ್ ಡೆಫಿಸಿಟ್ ಇರೋದು ಚೀನಾದ ಜೊತೆ. ಇವರು ಟ್ಯಾಕ್ಸ್ ಅನ್ನ ಹಾಕಿ ಅಲ್ಲಿಂದ ಬರುವಂತ ಐಟಮ್ ಅನ್ನ ಕಡಿಮೆ ಮಾಡಿಕೊಂಡು ತಾವೇ ಸ್ವತಃ ಮ್ಯಾನುಫ್ಯಾಕ್ಚರ್ ಮಾಡಿಕೊಂಡು ಅಥವಾ ತಾವೇ ಉತ್ಪಾದನೆ ಮಾಡಿಕೊಂಡು ಮಾರಾಟ ಮಾಡಿ ಟ್ರೇಡ್ ಡೆಫಿಸಿಟ್ ಅನ್ನ ಕಡಿಮೆ ಮಾಡ್ಕೊಳ್ಬೇಕು ಅನ್ನುವಂತ ಉದ್ದೇಶವನ್ನ ಇಟ್ಕೊಂಡು ಇವರು ಈ ರೀತಿಯ ಟ್ಯಾರಿಫ್ ಗಳನ್ನ ಹಾಕುವಂತ ಪ್ರಯತ್ನದಲ್ಲಿದ್ದಾರೆ. ಆದ್ರೆ ಇದು ಬೆನಿಫಿಟ್ ಅನ್ನ ತರುತ್ತಾ? ಆ ವಿಚಾರವನ್ನ ನಾವು ನೋಡೋದಾದ್ರೆ ಖಂಡಿತ ಇಲ್ಲಿ ಇಂಪಾರ್ಟೆಂಟ್ ಆಗೋದು ಲಾಂಗ್ ಟರ್ಮ್, ಶಾರ್ಟ್ ಟರ್ಮ್. ಈಗ ಇವರು ಏನು ಟ್ಯಾರಿಫ್ ಅನ್ನ ಭರ್ಜರಿಯಾಗಿ ಹಾಕ್ತಾ ಇದ್ದಾರೆ, ಇದು ಲಾಂಗ್ ಟರ್ಮ್ ಅಲ್ಲಿ ಬೆನಿಫಿಟ್ ಅನ್ನ ತರಬಹುದು. ಜೊತೆಗೆ ಇಲ್ಲಿ ಲಾಂಗ್ ಟರ್ಮ್ ಅಲ್ಲಿ ಯಾವಾಗ ಬೆನಿಫಿಟ್ ಅನ್ನ ತರುತ್ತೆ ಅಂತಂದ್ರೆ, ಇನ್ ಕೇಸ್ ನಮ್ಮ ದೇಶದಿಂದ ಯಾವುದೋ ಒಂದು ಪ್ರಾಡಕ್ಟ್ ಅಮೆರಿಕಾಗೆ ಹೋಗ್ತಾ ಇದೆ ಅಂತಂದ್ರೆ ಅದೇ ಪ್ರಾಡಕ್ಟ್ ಅನ್ನ ಅಮೆರಿಕದಲ್ಲೂ ಕೂಡ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ ಅಮೆರಿಕನ್ ಲೋಕಲ್ ಕಂಪನೀಸ್ ಅಂದಾಗ ಎರಡು ಪ್ರಾಡಕ್ಟ್ ಇರುತ್ತೆ. ಆಗ ನಮ್ಮ ಮೇಲೆ ಟ್ಯಾಕ್ಸ್ ಜಾಸ್ತಿ ಆದಾಗ ನಮ್ಮ ಪ್ರಾಡಕ್ಟ್ ನ ಬೆಲೆ ಜಾಸ್ತಿ ಆಗುತ್ತೆ, ಅವರ ಪ್ರಾಡಕ್ಟ್ ನ ಬೆಲೆ ಕಡಿಮೆ ಇರುತ್ತೆ. ಆಗ ಅವರ ಸೇಲ್ಸ್ ಜಾಸ್ತಿ ಆಗುತ್ತೆ, ನಮ್ಮ ಸೇಲ್ಸ್ ಕಡಿಮೆ ಆಗುತ್ತೆ. ಆಗ ಅಲ್ಲಿ ಸಮಸ್ಯೆ ಆಗೋದಿಲ್ಲ. ಆದ್ರೆ ನಮ್ಮಿಂದ ಎಕ್ಸ್ಪೋರ್ಟ್ ಹೋಗ್ತಾ ಇದೆ, ಅಮೆರಿಕದಲ್ಲಿ ಅದು ಉತ್ಪಾದನೆನೇ ಆಗ್ತಾ ಇಲ್ಲ ಅಂತಂದಾಗ ಖಂಡಿತ ಅವರು ಟ್ಯಾಕ್ಸ್ ಹಾಕೋದ್ರಿಂದ ಅಮೆರಿಕದ ಜನರಿಗೆ ತೊಂದರೆ. ಅದನ್ನ ಯಾರು ಬೈ ಮಾಡ್ತಾರೋ ಅವರಿಗೆ. ಹಾಗೆ ಇನ್ ಕೇಸ್ ಅಲ್ಲಿ ಉತ್ಪಾದನೆ ಆಗ್ತಾ ಇಲ್ಲ ಅದು ಅಂದಾಗ ಅದನ್ನ ಉತ್ಪಾದನೆ ಮಾಡ್ಲಿಕ್ಕೆ ಶುರು ಮಾಡ್ಬೇಕಾಗತ್ತೆ. ಶುರು ಮಾಡೋದು ಏನು ಓವರ್ ನೈಟ್ ಆಗುವಂತ ಕೆಲಸ ಅಲ್ಲ, ವರ್ಷಗಳು ಬೇಕಾಗುತ್ತೆ. ಆಗ ಸಮಸ್ಯೆ ಏನಾಗುತ್ತೆ, ಶಾರ್ಟ್ ಟರ್ಮ್ ಅಲ್ಲಿ ಇನ್ಫ್ಲೇಷನ್ ಸ್ಪೈಕ್ ಆಗುತ್ತೆ, ಗ್ರೋತ್ ಸ್ಲೋ ಡೌನ್ ಆಗುತ್ತೆ. ಹಾಗಾಗಿ ಅವರು ನಮ್ಮಲ್ಲಿ ಪ್ರಾಡಕ್ಟ್ಸ್ ಉತ್ಪಾದನೆ ಆಗ್ತಾ ಇದೆಯಾ, ನಮ್ಮಲ್ಲಿ ಉತ್ಪಾದನೆ ಆಗ್ತಾ ಇದ್ರು ಹೊರಗಡೆಯಿಂದ ಬರ್ತಾ ಇದೆಯಾ ಅಂತವನ್ನ ನೋಡಿ ಅವ್ರೇನಾದ್ರೂ ಆ ಪ್ರಾಡಕ್ಟ್ಗಳ ಮೇಲೆ ಟ್ಯಾಕ್ಸ್ ಅನ್ನ ಜಾಸ್ತಿ ಮಾಡಿದಿದ್ರೆ ಅದು ಸ್ಮಾರ್ಟ್ ಮೂವ್ ಆಗ್ತಾ ಇತ್ತು. ಬಟ್ ಇವರು ಆ ತರ ಮಾಡ್ತಾ ಇಲ್ಲ, ಓವರ್ ಆಲ್ ಎಲ್ಲ ಹೋಲ್ಸೇಲ್ ಆಗಿ ನಮ್ಮಲ್ಲಿ ಇದೆಯಾ ಇಲ್ವೋ ಎಲ್ಲದ್ರ ಮೇಲೂ ಟ್ಯಾಕ್ಸ್ ಹಾಕಕ್ ಹೋಗ್ತಾ ಇದ್ದಾರೆ. ಇದು ಡೇಂಜರಸ್ ಮೂವ್ ಆಗುವಂತ ಚಾನ್ಸಸ್ ಜಾಸ್ತಿ ಕಾಣ್ತಾ ಇದೆ. ಈ ಡೇಂಜರಸ್ ಮೂವ್ ಖಂಡಿತ ಮಾರ್ಕೆಟ್ಗೆ ಒಳ್ಳೇದಲ್ಲ. ಯಾಕೆಂತಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಲಾಂಗ್ ಟರ್ಮ್ ಅಲ್ಲಿ ಇವರ ಮೂವ್ಗಳು ಲಾಭವನ್ನು ತರಬಹುದು, ಬಟ್ ಅದಕ್ಕೆ ಸಾಕಷ್ಟು ಸಮಯ ಬೇಕು. 5 years, 6 years, 7 years ಈ ರೀತಿ ಸಮಯ ಬೇಕಾಗುತ್ತೆ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ 1 ಇಯರ್, 2 ಇಯರ್ಸ್ ಅಲ್ಲಿ ಖಂಡಿತ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ ಇವರ ಮೂವ್ಸ್. ಹಾಗೆ ಈ ರೀತಿ ಆಗೋದ್ರಿಂದ ಇನ್ಫ್ಲೇಷನ್ ಸ್ಪೈಕ್ ಆಗೋದ್ರಿಂದ ಗ್ರೋತ್ ಸ್ಲೋ ಡೌನ್ ಆಗುತ್ತೆ.
ಮಾರ್ಕೆಟ್ಗೆ ಬೇಕಾಗಿರೋದು ಗ್ರೋತ್. ಗ್ರೋತ್ ಇಲ್ಲ ಅಂತಂದ್ರೆ ಮಾರ್ಕೆಟ್ ಗ್ರೋ ಆಗೋದಿಲ್ಲ. ಯಾಕಂದ್ರೆ ಕಂಪನಿಗಳ ಪರ್ಫಾರ್ಮೆನ್ಸ್ ಚೆನ್ನಾಗಿರೋದು ಗ್ರೋತ್ ಇದ್ದಾಗ. ಇನ್ಫ್ಲೇಷನ್ ಜಾಸ್ತಿ ಆದಾಗ, ಎಲ್ಲ ವಸ್ತುಗಳ ಬೆಲೆ ಜಾಸ್ತಿ ಆದಾಗ ಜನರ ಹತ್ರ ಸ್ಪೆಂಡ್ ಮಾಡೋಕೆ ಹಣ ಇರೋದಿಲ್ಲ. ಇದು ಸ್ವತಃ ಡೊನಾಲ್ಡ್ ಟ್ರಂಪ್ ಅವ್ರಿಗೂ ಕೂಡ ಗೊತ್ತಿದೆ. ಅದೇ ಕಾರಣಕ್ಕೆ ಅವರು ಫೆಡ್ ಮೇಲೆ ರೇಟ್ ಕಟ್ ಮಾಡ್ಲಿಕ್ಕೆ ಪ್ರೆಷರ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಫೆಡ್ ರೇಟ್ ಕಟ್ ಮಾಡಿದ್ರೆ ಇನ್ಫ್ಲೇಷನ್ ಜಾಸ್ತಿ ಆದ್ರೂ ಕೂಡ ಜನರ ಹತ್ರ ಹಣ ಬರುತ್ತೆ, ಅಂದ್ರೆ ಲಿಕ್ವಿಡಿಟಿ ಪ್ರೊವೈಡ್ ಆಗುತ್ತೆ ಮಾರ್ಕೆಟ್ಗೆ. ಆಗ ಇನ್ಫ್ಲೇಷನ್ ಜಾಸ್ತಿ ಆದ್ರೂ ಆಗ್ಲಿ ಬಿಡಿ ಅನ್ನೋ ರೀತಿಯಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ ಅವರು. ಇನ್ ಕೇಸ್ ಆ ರೀತಿ ಏನಾದ್ರೂ ಇವರು ಡಿಸಿಷನ್ ಗಳನ್ನ ತಗೊಂಡ್ರೆ ಅದು ಬಬಲ್ ಅನ್ನ ಕ್ರಿಯೇಟ್ ಮಾಡುತ್ತೆ ಮಾರ್ಕೆಟ್ ಅಲ್ಲಿ. ಬಬಲ್ ಯಾವಾಗ ಬರ್ಸ್ಟ್ ಆಗುತ್ತೋ ಗೊತ್ತಾಗೋದಿಲ್ಲ. ಆ ರೀತಿ ಡೆವಲಪ್ಮೆಂಟ್ಸ್ ಗಳು ಕೂಡ ಆಗುವಂತ ಚಾನ್ಸಸ್ ಜಾಸ್ತಿ ಆಗುತ್ತೆ. ಇದು ಅಮೆರಿಕಾದಿಂದ ಬಂದಿರುವಂತ ಸುದ್ದಿಗಳಾಯ್ತು. ಇನ್ನು ನಮ್ಮ ಪಕ್ಕದ ಚೀನಾದಿಂದ ಕೂಡ ಈಗಾಗಲೇ ಕೊರೋನಾ ನ್ಯೂ ವೈರಸ್ ಸುದ್ದಿ ಬಂದಿದೆ. ನಿನ್ನೆ ವಿಡಿಯೋದಲ್ಲಿ ಈಗಾಗಲೇ ಕವರ್ ಮಾಡಿದ್ದೀನಿ. ಇದು ದೊಡ್ಡ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೋ ಈಗ ಗೊತ್ತಿಲ್ಲ ನಾಳೆನೆ. ಬಟ್ ಏನಂದ್ರೆ ಈಗಾಗಲೇ ಅಮೆರಿಕದಿಂದ ಒಂದು ಬ್ಯಾಡ್ ನ್ಯೂಸ್ಗಳು ಬರ್ತಾ ಇರೋದ್ರಿಂದ ಅದ್ರ ಜೊತೆಗೆ ಇದು ಕೂಡ ಸೇರ್ಕೊಳ್ಳೋದ್ರಿಂದ ಒಂದಷ್ಟು ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇದ್ದೇ ಇರುತ್ತೆ. ಬಟ್ ನೋಡೋಣ ಯಾವ ರೀತಿ ಇರುತ್ತೆ ಅಂತ. ಹಾಗೆ ಈಗೆಲ್ಲ ಬರ್ತಿರುವಂತ ಸುದ್ದಿಗಳು ಕೂಡ ನಮ್ಮ ಮಾರ್ಕೆಟ್ ಇಂದ ಬರ್ತಿರುವಂತ ಸುದ್ದಿಗಳಲ್ಲ, ಹೊರಗಡೆಯಿಂದ ಬರ್ತಿರುವಂತ ಸುದ್ದಿಗಳು. ನಮ್ಮ ಮಾರ್ಕೆಟ್ ಅಲ್ಲಂತೂ ಈಗಾಗಲೇ 4 ತಿಂಗಳಿಂದ ಸೆಲ್ ಆಫ್ ಕಂಟಿನ್ಯೂ ಆಗಿದೆ, ಒಳ್ಳೆ ಕರೆಕ್ಷನ್ ಆಗಿದೆ. ನಾಳೆ ಇದಕ್ಕೆ ರಿಯಾಕ್ಷನ್ ಬರುತ್ತಾ ಅನ್ನೋದು ಕುತೂಹಲ ಅಂತೂ ಇದ್ದೇ ಇದೆ. ನೋಡೋಣ, ಬರ್ತಿರೋ ನ್ಯೂಸ್ಗಳಂತೂ ಖಂಡಿತ ಪಾಸಿಟಿವ್ ನ್ಯೂಸ್ಗಳಲ್ಲ, ನೆಗೆಟಿವ್ ಸುದ್ದಿಗಳೇ. ಹಾಗೆ ಇಂತಹ ಸಂದರ್ಭದಲ್ಲಿ ಈಗಾಗಲೇ ನಾನು ಹೇಳಿದ್ದೀನಿ, ಇನ್ ಕೇಸ್ ನೀವು ಕಾನ್ಸಂಟ್ರೇಟ್ ಮಾಡೋದಾದ್ರೆ ಎಸ್ಪೆಷಲಿ ಲಾರ್ಜ್ ಕ್ಯಾಪ್ ಕಡೆ ಕಾನ್ಸಂಟ್ರೇಟ್ ಮಾಡಿ ಅಂತ. ಜೊತೆಗೆ ಸ್ವಲ್ಪ ದಿನ ವೆಯ್ಟ್ ಮಾಡೋದು ಕೂಡ ಒಳ್ಳೆ ಮೂವ್ ಆಗ್ಬೋದು, ಬೈ ಮಾಡೋದಕ್ಕೆ ಅರ್ಜೆನ್ಸಿಯನ್ನ ತೋರಿಸ್ದೆ. ಹಾಗೆ ಲಾರ್ಜ್ ಕ್ಯಾಪ್ ಸ್ಟಾಕ್ಸ್ ಅಂದ್ರೆ ಯಾವುವು ಅಂತ ಕೂಡ ಕೆಲವರು ಪ್ರಶ್ನೆ ಮಾಡ್ತಾ ಇದ್ದೀರಿ. ಜಸ್ಟ್ ಇಂಡೆಕ್ಸ್ ಅಲ್ಲಿರುವಂತಹ ಸ್ಟಾಕ್ ಗಳನ್ನ ಕಾನ್ಸಂಟ್ರೇಟ್ ಮಾಡಿ ಸಾಕು. ಸೊ ಎಸ್ಪೆಷಲಿ ನಾನು ಈಗ NSE open ಮಾಡಿದ್ದೀನಿ. ಮೊದಲನೇ ಲಿಂಕ್ ಇದೆ NSE, ಇದನ್ನ ಓಪನ್ ಮಾಡ್ತೀನಿ. NSE ನಲ್ಲಿ ಬಂದ್ರೆ ಇಲ್ಲಿ ಮಾರ್ಕೆಟ್ ಡೇಟಾ ಅಂತ ಇದೆ. ಇಲ್ಲಿ ಇಂಡೈಸಸ್ಗೆ ಬನ್ನಿ. ಇಂಡೈಸಸ್ಗೆ ಬಂದ್ರೆ ಇದರಲ್ಲಿ ನಿಫ್ಟಿ 50, ನಿಫ್ಟಿ ನೆಕ್ಸ್ಟ್ 50 ಈ ಎರಡು ಇಂಡೆಕ್ಸ್ ಅಲ್ಲಿ 100 ಶೇರ್ ಸಿಗುತ್ತೆ ನಿಮಗೆ. ನಿಫ್ಟಿ 50 ಇರುವಂತಹ ಸ್ಟಾಕ್ ನಿಫ್ಟಿ ನೆಕ್ಸ್ಟ್ 50 ನಲ್ಲಿ ಇರೋದಿಲ್ಲ, ನಿಫ್ಟಿ ನೆಕ್ಸ್ಟ್ 50 ನಲ್ಲಿ ಇರೋದು ನಿಫ್ಟಿ 50 ಇರೋದಿಲ್ಲ. ಈ ಎರಡು ಇಂಡೆಕ್ಸ್ ಅಲ್ಲಿ ಇರುವಂತಹ 100 ಶೇರ್ಸ್ ಅಲ್ಲಿ ನೀವು ಮಾಡಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಇತ್ತೀಚೆಗೆ ಯಾವ ಕಂಪನಿ ತನ್ನ ರಿಸಲ್ಟ್ ಸಂದರ್ಭದಲ್ಲಿ ಗ್ರೋತ್ ಬಗ್ಗೆ ಗೈಡೆನ್ಸ್ ಸ್ಟ್ರಾಂಗ್ ಆಗಿ ಕೊಟ್ಟಿತ್ತು ಅದನ್ನ ಐಡೆಂಟಿಫೈ ಮಾಡ್ಕೊಳ್ಳಿ. ಕಂಪನಿಗಳ ವೆಬ್ಸೈಟ್ ಅಲ್ಲಿ ಅಥವಾ ಸ್ಕ್ರೀನ್ ಅಲ್ಲೂ ಕೂಡ ಸಿಗುತ್ತೆ ಕಂಪನಿಯ ಪ್ರೆಸೆಂಟೇಷನ್, ಅಥವಾ NSE website ಅಲ್ಲೂ ಕೂಡ ಸಿಗುತ್ತೆ. ಸೊ ಪ್ರೆಸೆಂಟೇಷನ್ ಅನ್ನ ನೋಡಿ ಎಲ್ಲಿ ಗ್ರೋತ್ ಗೈಡೆನ್ಸ್ ಸ್ಟ್ರಾಂಗ್ ಆಗಿತ್ತೋ ಅಂತಹ 5-10 ಕಂಪನೀಸ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡು ಇನ್ವೆಸ್ಟ್ ಮಾಡಿ. ಅದೇ ಬೆಸ್ಟ್ ಸ್ಟ್ರಾಟಜಿ ಕರೆಂಟ್ ಸಿಚುಯೇಷನ್ಗೆ. ಹಾಗೆ ಇಲ್ಲಿರುವಂತಹ ಕಂಪನೀಸ್ ಅಲ್ಲೂ ಕೂಡ ಸಾಕಷ್ಟು ಕಂಪನೀಸ್ ಗ್ರೋತ್ ಗೈಡೆನ್ಸ್ ಅನ್ನ ಡೌನ್ ಗ್ರೇಡ್ ಮಾಡಿದವೆ ಅಥವಾ ಕನ್ಸರ್ನ್ ಅನ್ನ ವ್ಯಕ್ತಪಡಿಸಿದವೆ. ಅಂತವನ್ನ ಸದ್ಯಕ್ಕೆ ಪಕ್ಕಕ್ಕಿಡಿ. ಗ್ರೋತ್ ಗೈಡೆನ್ಸ್ ಚೆನ್ನಾಗಿರುವಂತಹ ಕಂಪನೀಸ್ ಕಡೆ ಕಾನ್ಸಂಟ್ರೇಟ್ ಮಾಡಿ. ಖಂಡಿತ ಮಾರ್ಕೆಟ್ ಅಲ್ಲಿ ಈ ರೀತಿಯ ಸನ್ನಿವೇಶಗಳು ಈ ಹಿಂದೆ ಕೂಡ ಬಂದಿದ್ದಾವೆ, ಮುಂದೆನೂ ಕೂಡ ಬರ್ತವೆ. ಇದೇನು ಹೊಸವಲ್ಲ, ಎಲ್ಲವನ್ನು ಕೂಡ ದಾಟ್ಕೊಂಡೇ ಮಾರ್ಕೆಟ್ ಇಲ್ಲಿವರೆಗೂ ಬಂದಿರೋದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡ್ಬೋದು ಎಲ್ಲಿದೆ ಅಂತ. ಈ ತರದ ಎಲ್ಲ ಸನ್ನಿವೇಶಗಳನ್ನ ದಾಟ್ಕೊಂಡೇ ಮಾರ್ಕೆಟ್ ಬಂದಿರೋದು. ಹಾಗಾಗಿ ಚಾಲೆಂಜಿಂಗ್ ಟೈಮ್, ಅದನ್ನ ಫೇಸ್ ಮಾಡಬೇಕು. ಫೇಸ್ ಮಾಡಿದ್ರೆ ಖಂಡಿತ ನಿಮಗೆ ಒಂದಷ್ಟು ಅನುಭವಗಳು ಕೂಡ ಸಿಗುತ್ತೆ. ಮುಂದೆ ಯಾವತ್ತಾದ್ರೂ ಈ ರೀತಿಯ ಪರ್ಫಾರ್ಮೆನ್ಸ್ ಬಂದಾಗ ನಿಮಗೆ ಹಿಂದಿನ ಅನುಭವ ತುಂಬಾನೇ ಸಹಾಯ ಮಾಡುತ್ತೆ. ಆ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನ ಇರಲಿ. ಮಾರ್ಕೆಟ್ ಕ್ರಾಶ್ ಆಗುತ್ತಾ, ಡೌನ್ ಆಗುತ್ತಾ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಸ್ಟಡೀಸ್ ಕಡೆ ಕಾನ್ಸಂಟ್ರೇಟ್ ಮಾಡಿ, ಲಾಂಗ್ ಟರ್ಮ್ ವ್ಯೂ ಇಟ್ಕೊಳ್ಳಿ. ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ ಕ್ರಾಶ್ ಆದ್ರೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಈ ರೀತಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಬರುತ್ತೆ, ಅದರಲ್ಲಿ ಏನು ಡೌಟ್ ಇಲ್ಲ. ಒಳ್ಳೆ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಬೇಕು ಅಷ್ಟೇ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.